ಜೈ ಶ್ರೀ ರಾಮ್ ಎಲ್ಲರಿಗೂ. ನೀನೆಲ್ದರ ಕಥಾ ತುಂಬಿದ್ರಲ್ಲೇ, ಅದು ಶಗನದೆಲ್ಲ ತುಂಬೋದ್ರಲ್ಲೇ, ಅದ್ರ ಸಲುವಾಗಿ ಫುಲ್ ಮೈ ನುಸ್ಕತೈತಿ ರೀ. ನಿನ್ನ ನಿನ್ನೆ ಸಾಯಂಕಾಲ ಅಣ್ಣ ಮಲ್ಕೊಂಡ ನೋಡ್ರಿ, ವ್ಲಾಗ್ ಎಡಿಟ್ ಮಾಡ್ಕೊಂಡ್ರಿ. ವ್ಲಾಗ್ ಎಡಿಟ್ ಮಾಡ್ಕೊಂಡ್ರೆ ಅಲ್ಲೇದಲ್ಲೇ ನಿದ್ದೆ ಆಯ್ತು. ನಿದ್ದೆ ಆಯ್ತು ಹಂಗೆ ಮೊಬೈಲ್ಗೆ ತಂದನ ಬಂದ್ ಆಗ್ತಿದ್ರಲ್ಲ, ಸ್ಕ್ರೀನ್ ಆಫ್ ಆಗ್ತಿದ್ದೆ, ತಂದನ ಆಫ್ ಆಗಿದ್ರಿ. ಬೆಳಿಗ್ಗೆ ಎಷ್ಟು ಗಂಟೆ ಎಚ್ಚರಿಕೆ ಐತೆ ಹೇಳ್ರಿ? ಏಳುವರೆಗೆ ಎಚ್ಚರಿಕೆ ಐತಿ. ನಮ್ಮ ಮನೆಯವ್ರು ಅಭಿಷೇಕ ಇಲ್ರಿ, ಎಲ್ಲಿ ನಾ ರಾತ್ರಿ ಎಲ್ಲ ವಿಡಿಯೋ ಎಡಿಟಿಂಗ್ ಎಲ್ಲ ಮುಗಿಸಿ ಮಲ್ಕೊಂಡಾನಂತ. ಅದಕ್ಕೆ ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ರೀಲ ಮತ್ತು ವ್ಲಾಗ್ ಎಲ್ಲ ಎಡಿಟ್ ಮಾಡಿರಿ. ಅದು ವ್ಲಾಗ್ ಅರ್ಧ ಆಟ ಎಡಿಟ್ ಮಾಡೋದೈತ್ರಿ, ಅದು ಎಡಿಟ್ ಮಾಡಿ ರೀಲ್ ಎಡಿಟ್ ಮಾಡಿರಿ. ಇವಾಗ ರೀಲ್ ಅಪ್ಲೋಡ್ ಮಾಡಿನು. ಇವಾಗ ಇಲ್ದ್ರೆ ಸ್ವಲ್ಪ ರಾಯಬಾಗ್ದಾಗ ರಾಜವಾಡಿ ಐತೆ ನೋಡ್ರಿ, ಆ ರಾಜವಾಡಿದೊಂದು ವಿಡಿಯೋ ಮಾಡೋಣ ರೀ. ಒಂದು ಎರಡು ಮೂರು ಸಲ ಪ್ಲ್ಯಾನ್ ಮಾಡತ್ತಾನ ರೀ ವಿಡಿಯೋ ಮಾಡ್ಕೋಬೇಕು ಅಂತ. ಇವತ್ತು ಹೋಗೊಂಡ್ರತೆ ಈಗ ರಾಜವಾಡಕ್ಕೆ ಹೋಗಿ ವಿಡಿಯೋ ಎಲ್ಲ ಮಾಡ್ಕೊಂಡೆ ಬಂದ ಆಯ್ತು. ಇವತ್ತು ವ್ಲಾಗ್ ಐತೆ ನೋಡ್ರಿ, ನಿನ್ನೆ ವ್ಲಾಗ್ ಅದಿಲ್ದಿದ್ರೆ ಸಾಯಂಕಾಲ ಆರು ಗಂಟೆ ಅಪ್ಲೋಡ್ ಮಾಡೋದನ್ರಿ, ಪಬ್ಲಿಷ್ ಮಾಡೋದನ್ರಿ. ಅಪ್ಲೋಡ್ ಆಗಿದ್ರೆ ಪಬ್ಲಿಷ್ ಮಾಡೋದೈತಿ ಆರು ಗಂಟೆಗೆ. ಸೊ ಆರು ಗಂಟೆ ಪಬ್ಲಿಷ್ ಮಾಡ್ರಿ ವ್ಲಾಗ್ ಆಟ. ಇವಾಗ ಇಲ್ದಿದ್ರೆ ನಾ ಮತ್ತು ನಮ್ಮ ದಾದಾ ಅವ್ರ ನಿನ್ನ ನನ್ನ ಕೂಡ ಕಥ ತುಂಬ್ಕೋತಾರೆ ನೋಡ್ರಿ, ಅವ್ರ ದಾದಾನ ಕರ್ಕೊಂಡ ಅವ್ರ ರಾಜವಾಡಿಗೆ ಹೋಗಿ ಬಂದಿರ್ತಾರೆ, ರಾಯಬಾಗ್ ರಾಜವಾಡಿ. ಇವಾಗ ಇಲ್ದಿದ್ರೆ ನಾವು ರಾಯಬಾಗ್ ಹತ್ರ ಇರೋ ರಾಜವಾಡಕ್ಕೆ ಬಂದವ್ರಿ. ಇವಾಗ ಏನಿರಲಿಲ್ಲ ಅದು ವಿಡಿಯೋ ಮಾಡೋದಂದೆ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡೋ ಸಲುವಾಗಿ. ಈಗ ರಾಜವಾಡ ಆಯ್ತು ನೋಡ್ರಿ, ಇದು ಕೊಲ್ಲಾಪುರದ ಶಾಹು ಮಹಾರಾಜ ಅವ್ರು ಕಟ್ಟಿದಾರೆ ರೀ. ಇವಾಗ ಏನು ನೋಡ್ತಿರ್ಲಿ, ಈ ಪ್ಯಾಲೇಸ್ ಇಲ್ದಿದ್ರೆ ಶಿವತೀರ್ಥ ಅಂತ ಕಟ್ತಾರೆ ರೀ. ಈ ಪ್ಯಾಲೇಸ್ ಎಲ್ಲ ಸುತ್ತ ತಿರ್ಗಾಡಿ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡ್ಕೊಂಡ್ರಿ. ನಾವ್ರೆಲ್ಲ ವಿಡಿಯೋ ಎಲ್ಲ ನೋಡಿದ್ರಲ್ಲ ರಾಜವಾಡ. ಅವಾಗ ಇಲ್ದಿದ್ರ ಏನ್ ತೋರ್ಸಿರ ಅಂದ್ರೆ ಪೂರಾ ಇಲ್ಲಿ ಏನ್ ಮನಿಗಳು ಏನ ತೋರ್ಸಲಾಗಿರ್ರಿ. ಇಲ್ಲಿ ಬರೋಣ ನಮಗೆಲ್ಲ ಶಾಕ್ ಆಯ್ತು. ಈಗ ಏನು ರಾಜವಾಡ ಐತಿ ನೋಡ್ರಿ, ರಾಜವಾಡ ಸುತ್ತಿ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಆರಾಮ ಇದನ್ನ ಅದಾವ್ರಿ, ದೊಡ್ಡ ದೊಡ್ಡ ಮನಿಗಳು ಅದಾವು, ಬಿಲ್ಡಿಂಗ್ ಎಲ್ಲ. ಆದ್ರೆ ಯಾರು ಒಂದು ಎರಡು ಮೂರು ಜನ ವಿಡಿಯೋ ಮಾಡಿದಾರ್ಲಕ್ರಿ, ಅವರೆಲ್ಲ ಯಾರು ತೋರ್ಸಿಲ್ರಿ ಇದೆಲ್ಲ. ನಾವೇ ಒಂದೆಲ್ಲ ಪೂರಾ ಗ್ರಾ ವಾ ರಾಜವಾಡ ಐತಿ, ಸೈಡೆಲ್ಲ ಯಾನ ಎಲ್ಲ ಆ ಥರ ತಿಳ್ಕೊಂಡೇನಿ ರೀ. ಆದ್ರೆ ಆ ಥರ ಎಲ್ಲ ಏನು ನೋಡಿದ್ರಲ್ಲಿ ಹಿಂದ್ಗಡೆ ಇದು ಶಿವನ ದೇವಾಲಯ ಐತ್ರಿ ನೋಡ್ರಿ. ಇದೆಲ್ಲ ಪೂರಾ ಕೀಲಿಗಿದೆ ರೀ, ಒಳಗೆ ಹೋಗ್ಬಾರ್ದಂತ ಯಾರ. ಇದಿಲ್ದಿದ್ರೆ ಹತ್ತೊಂಬತ್ತು ನೂರ ಮೂವತ್ತೆಂಟರ ಕಟ್ಟಿದಾರೆ ರೀ. ಮತ್ತು ಇದನ್ನು ಕಟ್ಟಕ್ಕೆ ಎಷ್ಟು ಕಾಸ್ಟ್ ಬಿದ್ದಿರ್ಬೇಕು ಹೇಳ್ರಲ್ಲ, ಇದನ್ನು ಪೂರಾ ಕಟ್ಟಿ ಗುಡಿ ತಯಾರು ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬಿದ್ದಿರ್ಬೇಕು ರೀ. ಅವಾಗ ಇಲ್ದಿದ್ರೆ ಕೇವಲ ಕೇವಲ ಅಲ್ರಿ, ಅವಾಗ ಅಂದ್ರೆ ಇದು ಒಂದು ಬಿಗ್ ಅಮೌಂಟ್ ಇದ್ದಿರ್ಬೋದು. ಇತ್ತು ಬಿರಿ ಏಳು ಸಾವಿರ ರೂಪಾಯಿದಾಗ ಕಟ್ಟಿದಾರೆ ರೀ. ಏನು ನೋಡ್ತಿರ್ಲಿ ಪೂರಾ ಗುಡಿ ತೋರಿಸ್ತಾರೆ ನಿಲ್ರಿ. ಮತ್ತು ಇಲ್ದ್ರಿ ಇಲ್ಲಿ ನೋಡ್ರಲ್ಲ, ಈಗ ಈಗ ಮೇಂಟೆನೆನ್ಸ್ ನಟಗಿಲ್ಲ ರೀ. ಇಲ್ಲಿ ಜ ಬಂದಾರ ಜ ಜನಗಳೆಲ್ಲ ಪೂರಾ ಕಾಚಿನ ಬಾಟ್ಲಿಗಳೆಲ್ಲ ಹೊಡೆದಾರ. ಇದು ನೋಡಿ ಇವೆಲ್ಲ ಸ್ಟೆಪ್ಸ್ ಮ್ಯಾಗ ರೀ ಪೂರಾ ಕಾಚಿನ ಬಾಟ್ಲಿಗಳು ಹೊಡೆದಾರ.
ಇವಾಗ ಇಲ್ದ್ರ ಅಲ್ಲಿ ಶಿವಾಲಯ ನೋಡಿದ್ರಲ್ಲ, ಅಲ್ಲಿನ ಶಿವಾಲಯ ನೋಡ್ಕೊಂಡೆ ಇಲ್ಲಿ ಅಂಬಾಬಾಯಿ ಗುಡಿಗೆ ಬಂದಿದ್ರಿ. ಇವಾಗ ಇಲ್ಲಿ ಪೂರ ನೋಡ್ತಿರ್ಲ, ಇದು ಅಂಬಾಬಾಯಿ ಗುಡಿ ಐತ್ರಿ. ಇದು ಪೂರ್ತಿ ವ್ಯೂ ತೋರ್ಸನಂತ. ಅದಕ್ಕೆ ಮೊದ್ಲು ಇಲ್ದ್ರ ಹೇಳ್ತೇನೆ ರೀ, ಈ ಗುಡಿ ಇಲ್ದಿದ್ರ ಹತ್ತೊಂಬತ್ತು ನೂರ ನಲ್ವತ್ತರ ಕಟ್ಟಿದಾರೆ ರೀ. ಅದಿಲ್ದ್ರ ಹತ್ತೊಂಬತ್ತು ನೂರ ಮೂವತ್ತೆಂಟರ ಕಟ್ಟ್ಯಾರಿ. ಇದಿಲ್ದ್ರ ಹತ್ತೊಂಬತ್ತು ನೂರ ನಲ್ವತ್ತರ ಕಟ್ಟಿದಾರೆ ರೀ. ಮತ್ತು ಇಲ್ದ್ರ ಇದಿಲ್ದ್ರ ಏಳು ಸಾವಿರದ ಐವತ್ತಾರು ರೂಪಾಯಿ ಕಟ್ಟಿದಾರೆ ಅವಾಗ ರೀ. ಏಳು ಸಾವಿರದ ಐವತ್ತಾರು ರೂಪಾಯಿ ಕಟ್ಟ್ಯಾರ ರೀ ಈ ಗುಡಿ ಇಲ್ದಿದ್ರ. ಅದನ್ನ ಬಿಟ್ರೆ ಇದು ಮತ್ತೆ ಇಲ್ಲಿ ನೋಡ್ರಿ, ಈ ಕಡೆ ಹೊರಾಂಗಣ ಪೂರ ಇದೆಲ್ಲ ಏನೈತೆ ನೋಡ್ರಿ, ಪೂರ ಹೊರಾಂಗಣ ಐತ್ರಿ. ಅಲ್ಲಿ ಮತ್ತು ಕೆರೆ ಒಂದು ಐತ್ರಿ ದೊಡ್ಡ ದೊಡ್ಡದು. ಇದೇನೈತಿ ಕಂಟಿ ನೋಡಿದ್ರೆ ಕಂಟಿ ಆಚೆ ಕಡೆ ಏನಕ ಶಿವಾಲಯ ಐತಿ ನೋಡಿ, ಶಿವಾಲಯ ಮುಂದ್ಗಡೆ ಕೆರೆ ಒಂದು ಐತ್ರಿ. ಇವಾಗ ಏನೈತೆ ನೋಡತ್ರಿ ಇದನ್ನೆಲ್ಲ ರೀ, ಕೊಲ್ಲಾಪುರದ ರಾಜ ಶಾಹು ಮಹಾರಾಜರು ಇರ್ತಾರೆ ನೋಡ್ರಿ, ಅವ್ರು ಇಲ್ಲದ್ರ ಹತ್ತೊಂಬತ್ತು ನೂರ ನಾಲ್ಕರಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಸಿರ್ರಿ. ಅದಿಲ್ದ್ರ ಹತ್ತೊಂಬತ್ತು ನೂರ ಹನ್ನೊಂದರಾಗ ಕಂಪ್ಲೀಟ್ ಆಗಿತ್ತು. ಅದಾದ ಕೂಡಲೇ ಅವ್ರ ಶಾಹು ಮಹಾರಾಜ್ರವ್ರ ಏನು ಪೂರ ಸೇನೆ ಎಲ್ಲ ಇತ್ತು ನೋಡ್ರಿ, ಮನೆಯವ್ರ ಎಲ್ಲ ಸಮ್ಮರ್ದಾಗ ಇಲ್ಲಿ ಬಂದು ನಿಲ್ತೀರಿ, ಇಲ್ಲಿ ಬರ್ತೀರಿ. ಯಾಕಂದ್ರೆ ಗಾರ್ ಸಲುವಾಗಿ ಈ ಕಡೆ ಎಲ್ಲ ಕೆರೆ ಐತ್ರಲ್ಲ, ಕೆರೆ ಐತಿ ಮತ್ತು ಇದನ್ನೆಲ್ಲ ಐತೆ ನಾನು ಇಲ್ಲಿ ಗಾರ್ ಸಲುವಾಗಿ ಇಲ್ಲಿ ಬಂದು ನಿಂತ್ರಿ. ಸಮ್ಮರ್ದಾಗ ಅಷ್ಟೇ ಇಲ್ಲಿ ಬಂದ ಉಳ್ಕೆ ಸಮಯದಾಗ ಅವ್ರ ಅರಮನೆ ಕೊಲ್ಲಾಪುರದ ಅರಮನೆ ಐತೆ ನೋಡ್ರಿ, ಕೊಲ್ಲಾಪುರದ ಅರಮನೆದಾಗ ಇರ್ತೀರಿ. ನೋಡ್ರಲ್ಲ ಒಂದು ಐತಿ
ಸಮ್ಮರ್ದಾಗ ನೆಟ್ಟಗೆ ಎನ್ಕ್ವೈರಿ ಮಾಡಿ ಹೇಳೋದು.
ಸಮ್ಮರ್ದಾಗ. ಅಣ್ಣ ಅಲ್ಲಿ ಒಂದು ಬಾಗಿಲು ಖುಲ್ಲ ಐತ್ರಿ, ಅಲ್ಲಿ ಹೋಗಿ ಬಂದ. ಅಲ್ಲಿ ಏನೈತಿ ಖುಲ್ಲ ಐತಿ, ಏನಿಲ್ಲ ರೀ.
ಏನೂ ಇಲ್ಲ, ಕುಲ್ಲ ಇದೆ.
ಏನ್ರ ನೋಡಿ ಇಲ್ಲಿ ಬಾಟ್ಲಿಗಳೆಲ್ಲ ಎಟ್ಟು ಹೊಡೆದಾರಂದ್ರೆ ರೀ ಪೂರ ಎಲ್ಲಿ ಹದಲ್ಲಿ ಬಾಟ್ಲಿಗಳು ಅದಾವ. ಮೊದಲಿದ್ರ ಒಂದು ಇಲ್ಲಿ ನಾಯಿ ಕುನ್ನಿ ಐತ್ರಿ, ಅದು ಕುನ್ನಿ ಅಲ್ಕ ಇನ್ಕಲ್ನವ್ರಲ್ಲಿ ವಿಡಿಯೋ ಮಾಡ್ಕೊಂತಿರ್ಲ ಅಲ್ಲಿ ಮೀನು ಪ್ಯಾಲೇಸ್ದ. ಅವಾಗ ಇಲ್ದಿದ್ರ ನಮ್ಮ ಬೆನ್ನ ಹತ್ಕತ್ರಿ ಪೂರ ಪಾಪ ಹಸುವಾಗಿದೆ ಅನ್ಸಿದ್ರಿ ಭಾಳ. ಅದಕ್ಕೆ ಇಲ್ಲಿ ನಿಯರ್ನು ನೋಡಿದ್ರಿ ಅಂಗಡಿ ಮ್ಯಾಪ್ದಾಗ, ಮತ್ತು ಇಲ್ಲಿ ಕೇಳಿದ್ರಿ ಇಲ್ಲಿ ನಿಯರ್ ಅಂಗಡಿ ಇಲ್ರಿ, ಊರಾಗ ಹೋಗ್ಬೇಕಂತ. ಊರಾಗ ಹೋಗಿ ಬಿಸ್ಕಿಟ್ ತೊಗೊಂಬಂದ, ಬಿಸ್ಕಿಟ್ ತಗೊಂಡತ್ತಾರ ಪಾಪ ನಾಯಿ. ಇಲ್ಲಿ ನೋಡ್ರಲ್ಲ, ಇದು ನೀರಿನ ಕ್ಯಾನ್ ಮಾಡಿದಾರ ರೀ ಒಂದು ದೊಡ್ಡದ ಮೇನ್ ಸರ್ಕಲ್ ರೀ. ಅಲ್ಲಿ ಅಲ್ಲಿಂದ ನೀರೆಲ್ಲ ಈ ಸಪ್ಲೈ ಐತಿ ನೋಡ್ರಿ. ಮೊದ್ಲು ಮಾಡಿದ ಐತ್ರಿ ಅದ. ಈ ಅರಮನೆ ಹೋಗಿತ್ರಿ ಇದು ಐತನ ಪೈಪ, ಮತ್ತು ಆ ಪೈಪ್ ಇಲ್ಕ ಆ ಕಡೆ ಮನೆಗಳು ಹೋಗಿದಾರು. ಅದು ಕೋಲಿಗೆ ಹೋಗಿದ್ರಿ, ಅಲ್ಲಿ ಹೋಗಿದ್ರಿ, ಆ ಕೋಲಿಗೆ ಹೋಗಿದ್ರಿ, ಆ ಕಡೆ ಎಲ್ಲ ಹೋಗಿದ್ರಿ. ಪೂರಾ ಇಲ್ಲಿಂದ ಸಪ್ಲೈ ಐತಿ ನೋಡ್ರಿ. ಪೈಲ ಎಲ್ಲ ಪೂರಾ ಕೆಬ್ಬಿನ ಪೈಪ್ದಿಂದ ಹಾಕಿದಾರೆ ರೀ. ಇವಾಗ ಇಲ್ಲದ್ರ ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡವ್ರಿ. ಹಂಗೆ ಇಲ್ಕ ಅಣ್ಣಾಗ ಮೈಸೂರು ಪಾಕ್ ಬೇಕಾಯ್ತು, ಅದ್ರ ಸಲ ತೊಗೊಂಡವ್ರಿ. ಅಣ್ಣ ಇಲ್ಕ ನೋಡಿ ತಿನ್ನೋಂಗಾಯ್ತ ನಾನು. ತಗೋ ಇನ್ನಿಲ್ದ್ರ ಆ ಬಿಸ್ಕೆಟ್ ಆಟ ಅಲ್ಲಿ ಅವ್ನ ನಾಯಿಗಳಿಗೆ ಹಾಕಿ ಹೋಗೊಂಡ್ರಿ ಅಂತ. ಆ ನಾಯಿ ಮರಿಗೆ ಬಿಸ್ಕೆಟ್ ಹಾಕಿದ್ವಿ ರೀ. ಇನ್ನಿಲ್ದಿದ್ರ ಅದ ಹರಗೆ ಹೇಳಿ ನೋಡ್ಲ, ಅವನಿಗೆ ಒಂದು ಹೋದಿತ್ತಂತ ದಾದಾಗಳಲ್ಲಿ. ಅದಕ್ಕೆ ಫೋನ್ ಹಚ್ಚಿರಿ ಈಗ ಅಣ್ಣಾಗ, ಜಸ್ಟ್ ಫೋನ್ ಬಂದಿತ್ರಿ ನೋಡಲ್ರಿ. ಬಿಸ್ಕೆಟ್ ಹಾಕನ್ ಬೆನ್ನತ್ತಿ ಬತ್ರಿ. ಬಿಸ್ಕೆಟ್ ತಿನ್ನೋಗಲ್ಲಿ ಇದಾವ.
ಇವಾಗ ಇಲ್ಲದ ಮನಿ ಹೊಂಟಿದ್ದು ರೀ. ಅಣ್ಣ ಅನ್ಕತ್ತ ಗಾರ್ ನೀರ್ಲೆ ಸ್ವಲ್ಪ ಹೊಯಂದ ಕೃಷ್ಣ ನದಿಯಾಗ ಕೈಕಲ ತಕೊಂಡಂತ ಕರೆ ನಡಿ ಕೈಕಲ ಮಂದಿ ತಕೊಂಡ ಐನ್ ತಗೊಂಡ್ರಿ ಅಂತ. ಅದೆಲ್ಲ ಪ್ಯಾಲೇಸಲ್ಲಿ ತಿರ್ಗಾಡಿ ಮಾಡ್ರಿ. ಮನಿಗೆ ಬಂದ ಸ್ವಲ್ಪ ಅದು ಮೊಬೈಲ್ ಎಲ್ಲ ನಂದು ಡಾಟಾ ಎಲ್ಲ ಟ್ರಾನ್ಸ್ಫರ್ ಮಾಡೋದತ್ರಿ, ಹಳೆ ಮೊಬೈಲ್ದಾಗ ಹೊಸ ಮೊಬೈಲ್ದಾಗ ಅದನ್ನೆಲ್ಲ ಮಾಡ್ಕೋತ ಕೂತೀನಿ ರೀ. ಈಗಾಯ್ತು. ಇವಾಗ ಟೈಮ್ ಇಲ್ದಿದ್ರೆ ಐದುವರೆ ಆರು ಗಂಟೆ ಆಗೈತ್ರಿ, ಐದುವರೆ ಆರು ನಡುವ. ಇವಾಗ ಇಲ್ದ ಶೆಣ್ಗಸ ಎಲ್ಲ ಅನ್ನ ಮಾಡಿದ್ರಿ ಇವತ್ತು. ಯಾಕಂದ್ರೆ ನಾನು ಸ್ವಲ್ಪ ಕೆಲಸ ತೆಗ್ ಮಾಡ್ಕೋತ ಕೂತೀನಿ ರೀ. ಅನ್ನ ಅವನೊಂದು ಮಾಡಿಬಿಟ್ಟಿದ್ದಾರೆ ಎಲ್ಲ ಶೆಣ್ಗಸ ಮತ್ತು ಕರ್ವೋ ಶೆಣ್ಗಸ ಅಡೋ ಶೆಣ್ಗಸ ಎಲ್ಲ ಮುಗಿದೈತ್ರಿ. ಮತ್ತೆ ಇಲ್ಲದ್ರೆ ಸಾಯಂಕಾಲ ಲಾವಣಿ ಹೋದಿತ್ತು ಏನ್ಲಗ್ರಿ, ಕಬ್ಬಿನ ಲಾವಣಿ. ಅದಿಲ್ಲದ್ರ ಹೋಗೋಕ್ಕಾಗ್ಲಿಲ್ಲ ರೀ. ಸ್ವಲ್ಪ ಅದೇನಿಲ್ಲ ಡಾಟಾ ಟ್ರಾನ್ಸ್ಫರ್ ಮಾಡ್ಕೊತೀನಿ ರೀ, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾಳೆ ಹೋಗೋಣ್ರಿ ಆತ. ನಾಳೆ ಇಲ್ದ್ರ ಅಣ್ಣ ಹೇಳಿದ್ರಿ, ಫೋನ್ ಮಾಡಿದ್ರಿ ಯಾಕೆ ಬಂದಿಲ್ಲ ಅಂತ. ಸ್ವಲ್ಪ ಇದ್ರ ಸಲುವಾಗಿ ಏನ್ರಿ ಎಕ್ಸ್ಪ್ಲೇನ್ ಮಾಡಿನು. ಇಲ್ಲದ್ರೆ ನಾಳೆ ಲಾವಣಿ ಇವತ್ತು ಕಬ್ಬ ತಂದು ಹೋಗೋದಿರ್ತಾರೆ ಬಟ್ಟ. ನಾಳೆ ಇಲ್ದ್ರ ಅದನ್ನೆಲ್ಲ ಕಡ್ದು ಮಾಡಿ ಸಾಲದಾಗೆಲ್ಲ ತುಳಿದೆಲ್ಲ ಇದು ಐತೆ ರೀ. ಅದಕ್ಕೆ ಇನ್ನು ನಾಳೆ ಹೋಗೋಣ್ರಿ ಆತ. ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಅಂದ್ರೆ ಬಾತ್ ಹೇಳಿದಾರೆ ತಾತ. ಅವ್ರದ್ದು ಹೊಲ ಇಲ್ದಿದ್ರೆ ಇಲ್ಲಿಲ್ರಿ, ಶೆಡ್ಬಾಸ್ ಸ್ಟೇಷನ್ದಾಗ ಐತಿ. ಶೆಡ್ಬಾಸ್ ಸ್ಟೇಷನ್ಗೆ ಹೋಗಿ ಲಾವಣಿ ಮಾಡೋದೈತ್ರಿ ನಾಳೆ. ಸೊ ನಾಳೆ ಹೋಗೋಣ್ರಿ ಆತ. ಇವಾಗ ಇಲ್ದಿದ್ರೆ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ, ಅದಟ್ಟು ಮುಗಿಸ್ತಾನಂತ ಆಯ್ತು ಸಿಗ್ತೇನೆ. ಮತ್ತು ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ. ಬ್ಲಾಗ್ ಚಾನಲ್ಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ವಿಡಿಯೋ, ಈ ವ್ಲಾಗ ಆ್ಯಂಡ್ ಸಪೋರ್ಟ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.